ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಾಧವಿ ಎಂಬಿ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ಅಮಾವಾಸ್ಯೆ, ಮೂಲ ನಕ್ಷತ್ರ, 30-12-2024ನೇ ಸೋಮವಾರ. ಮುಖ್ಯಾಂಶಗಳು. ಔಷಧೀಯ ಸಸ್ಯ ಗುರುತಿಸುವಿಕೆ ಕಾರ್ಯಾಗಾರ. ಸುದ್ದಿಯ ವಿವರ. ಮಲೆನಾಡಿನ ಗುಡ್ಡಗಾಡಿನಲ್ಲಿ ಔಷಧೀಯ ಸಸ್ಯಗಳು ಹೇರಳವಾಗಿದ್ದು, ಅವುಗಳನ್ನು ಗುರುತಿಸುವಿಕೆ ಮತ್ತು ಅದರ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಬೇಕಿದೆ ಎಂದು ಭಾರತೀಯ ವಿಜ್ಞಾನ ಸಂಸ್ಥೆ ಬೆಂಗಳೂರಿನ ಡಾಕ್ಟರ್ ಅಭಿಜಿತ್ ಹೇಳಿದರು. ನೆಮ್ಮಾರ್ ಗ್ರಾಮ ಪಂಚಾಯಿತಿಯ ಹೊಸದೇವರಹಡ್ಲಿನ ಅಜಸ್ರ ಚಾರಿಟೇಬಲ್ ಟ್ರಸ್ಟ್ ಏರ್ಪಡಿಸಿದ್ದ ಪಶ್ಚಿಮ ಘಟ್ಟದಲ್ಲಿ ಎಲೆ ಆಧಾರದ ಮೇಲೆ ಸಸ್ಯ ಗುರುತಿಸುವಿಕೆ 2 ದಿನದ ಕಾರ್ಯಾಗಾರದಲ್ಲಿ ಮಾತನಾಡಿದರು. ಅಪರೂಪದ ಔಷಧೀಯ ಸಸ್ಯಗಳಿದ್ದರೂ ಅವುಗಳ ಪರಿಚಯವೇ ಇಲ್ಲವಾಗಿದೆ. ಇನ್ನಷ್ಟು ಸಂಶೋಧನೆ ನಡೆದಾಗ ಮಾತ್ರ ಸಸ್ಯದ ಮಹತ್ವ ಮತ್ತು ಅವುಗಳ ವಿಶೇಷ ಗುಣ ತಿಳಿದುಬರುತ್ತದೆ ಎಂದರು. ಜೆಸಿಬಿಎಂ ಕಾಲೇಜಿನ ಸಸ್ಯಶಾಸ್ತ್ರ ಉಪನ್ಯಾಸಕ ಡಾಕ್ಟರ್ ಕುಮಾರಸ್ವಾಮಿ ಉಡುಪ ಮಾತನಾಡಿ, ಸಸ್ಯವನ್ನು ಎಲೆ ಆಧಾರದ ಮೇಲೆ ಗುರುತಿಸುವಿಕೆ ಸುಲಭವಾಗಿದೆ. ಗುಡ್ಡಗಾಡು ಪ್ರದೇಶದಲ್ಲಿರುವ ಗಿರಿಜನರು ಕಾಡಿನಲ್ಲಿರುವ ಗಿಡ ಮರದ ಪರಿಚಯ ಹೊಂದಿರುತ್ತಾರೆ. ಅವುಗಳ ಗುಣಲಕ್ಷಣ, ಔಷಧೀಯ ಸಸ್ಯದ ಪರಿಚಯವೂ ಇರುತ್ತದೆ. ಮರಗಳ ಬೆಳವಣಿಗೆ, ಕಾಡು ಹಣ್ಣುಗಳ ಬಗ್ಗೆ ಮಾಹಿತಿ, ಅರಣ್ಯದಲ್ಲಿರುವ ಬಳ್ಳಿ ಮತ್ತಿತರ ಮಾಹಿತಿ ಅವರಲ್ಲಿ ಹೇರಳವಾಗಿದೆ. ಇಂದಿನ ಯುವ ಜನಾಂಗ ಆಸಕ್ತಿ ವಹಿಸುತ್ತಿರುವುದರಿಂದ ಅವರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು. ಕುವೆಂಪು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕ ಡಾಕ್ಟರ್ ಶ್ರೀಶೈಲ, ವನ್ಯಜೀವಿ ವಿಭಾಗದ ವಲಯಾರಣ್ಯಾಧಿಕಾರಿ ಮಲ್ಲಿಕಾರ್ಜುನ, ಟ್ರಸ್ಟ್ನ ಎಂವಿ ಕೇಶವಮೂರ್ತಿ, ವಿಶ್ವಜಿತ್, ಕಿರಣ್, ಡಾಕ್ಟರ್ ಕೃಷ್ಣ ಕುಲಕರ್ಣಿ, ಶಶಾಂಕ್, ಸ್ವಯಂ ಸೇವಕರಾದ ಶ್ರೀನಿಧಿ, ಕೀರ್ತನ, ಮಧುಸೂದನ್, ಗ್ರಾಮ ಪಂಚಾಯಿತಿ ಸದಸ್ಯ ತಿಪ್ಪನಮಕ್ಕಿ ವಿಜಯ್ ಇದ್ದರು. ತಾಲೂಕಿನ 3 ಸಹಕಾರ ಸಂಘದ ಚುನಾವಣೆ ಭಾನುವಾರ ನಡೆದಿದ್ದು, ಮತದಾನದ ನಂತರ ಮತ ಎಣಿಕೆ ಕಾರ್ಯ ಆರಂಭವಾಗಿದೆ. ಬೇಗಾರ್, ಅಡ್ಡಗದ್ದೆ ಮತ್ತು ಪಟ್ಟಣದ ಶಾರದಾ ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆಗಾಗಿ ಚುನಾವಣೆ ನಡೆದಿದೆ. ಕೃಷಿ ಕ್ಷೇತ್ರಕ್ಕೆ 11 ಸ್ಥಾನಕ್ಕೆ ಹಾಗೂ ಸಾಮಾನ್ಯ ಸ್ಥಾನಕ್ಕೆ ಓರ್ವ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಜಾಹೀರಾತು. ಹೋಟೆಲ್ ಅದ್ವೈತ ಲ್ಯಾನ್ಸರ್ಗೆ ರೂಮ್ ಬಾಯ್ಸ್ ಬೇಕಾಗಿದ್ದಾರೆ. ಸಂಪರ್ಕಿಸಿ 9449383488. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಮತ್ತು ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಾಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಾಪ್ ಮಾಡಿ. ವಂದನೆಗಳು.